ನಮಸ್ಕಾರ, ಪ್ರೈಸ್ the lord. ನಿಮ್ಮೆಲ್ಲರಿಗೂ ದೇವರ ಅತಿ ಪರಿಶುದ್ಧವಾದ ನಾಮದಲ್ಲಿ ವಂದನೆಗಳನ್ನು ಹೇಳ್ತೇನೆ. ಇವತ್ತಿನ ದಿನವನ್ನು ದೇವರು ಕೊಟ್ಟಿದ್ದಕ್ಕಾಗಿ ನಾವು ದೇವರಿಗೆ ಸ್ತೋತ್ರ ಹೇಳೋಣ. ನಾವು ಬದುಕಿರುವುದು ದೇವರ ಕೃಪೆ. ನಾವು ಬನ್ನಿ ಒಂದು ವಾಕ್ಯವನ್ನು ಧ್ಯಾನ ಮಾಡಿಕೊಳ್ಳೋಣ. ಯೋಹಾನನ ಬರೆದ ಸುವಾರ್ತೆಯಲ್ಲಿ ಮೂರನೇ ಅಧ್ಯಾಯ ಮೂವತ್ತಾರನೇ ವಚನವನ್ನು ಧ್ಯಾನ ಮಾಡಿಕೊಳ್ಳೋಣ. ಆತನ ಮಗನನ್ನು ನಂಬುವವನಿಗೆ ನಿತ್ಯ ಜೀವ ಉಂಟು, ಮಗನಿಗೆ ಒಳಗಾಗದವನು ಜೀವವನ್ನು ಕಾಣುವುದೇ ಇಲ್ಲ, ದೇವರ ಕೋಪವು ಅವನ ಮೇಲೆ ನೆಲೆಗೊಂಡಿರುವುದು ಎಂದು. ಹೌದು ಪ್ರಿಯರೇ, ಆತನ ಮಗನು ಅಂದರೆ ಇಲ್ಲಿ ಯೇಸು ಕ್ರಿಸ್ತನು. ಯೇಸು ಕ್ರಿಸ್ತನನ್ನು ನಂಬುವವರಿಗೆ ನಿತ್ಯ ಜೀವ ಇರ್ತದೆ, ನಿತ್ಯ ಜೀವ ಇರ್ತದೆ. ಮತ್ತು ಮಗನಿಗೆ ಒಳಗಾಗದವನು ಜೀವವನ್ನು ಕಾಣುವುದೇ ಇಲ್ಲ. ಎಷ್ಟು ಒಂದು ಚೆನ್ನಾಗಿ ಇದು ವಾಕ್ಯ ನಮಗೆ ಅರ್ಥ ಆಗ್ತದೆ. ಯೇಸು ಸ್ವಾಮಿಯನ್ನು ನಂಬಿಕೊಂಡು ಆತನ ಹಿಂಬಾಲಿಸುವಾಗ, ಆತನಲ್ಲೇ ನಾವು ಜೀವಿಸುವಾಗ, ಆತನ ಮಾರ್ಗದಲ್ಲೇ ನಾವು ನಡೆಯುವಾಗ, ಆತನು ಏನು ನಮಗೆ ಸತ್ಯವೇದದಲ್ಲಿ ನಾವು ನೋಡಿ ತಿಳ್ಕೊಂಡ ಪ್ರಕಾರ ನಾವು ಜೀವಿಸುವುದೇ ಆದರೆ, ಯೇಸು ಸ್ವಾಮಿಯನ್ನು ಪ್ರೀತಿಸುವಾಗ ಖಂಡಿತ ನಾವು ಆತನನ್ನೇ ಹಿಂಬಾಲಿಸುವಾಗ, ಆತನ ಸೇವೆಯಲ್ಲಿ ನಾವು ಒಳಗೊಂಡು ಆತನ ಶಿಷ್ಯರಾಗಿ ನಾವು ಜೀವಿಸುವಾಗ ಖಂಡಿತ ನಮಗೆ ನಿತ್ಯ ಜೀವ ದೇವರು ಕೊಡುವನಾಗಿದ್ದಾನೆ. ಆತನನ್ನು ನಂಬಿಕೊಳ್ಳದೆ ಆತನಲ್ಲಿ ಇರದವನು ಜೀವವನ್ನು ಕಾಣುವುದಕ್ಕೆ ಸಾಧ್ಯವೇ ಇಲ್ಲ ಅಂತ ಯೇಸು ಸ್ವಾಮಿ ಹೇಳ್ತಾ ಇದ್ದಾರೆ. ನೋಡ್ರಿ ಪ್ರಿಯ, ಯೇಸು ಸ್ವಾಮಿ ಹೆಸರು ಹೇಳ್ಕೊಳ್ಳೋರಿಗೆಲ್ಲ ರಕ್ಷಣೆ ಆಗುವುದಂತಿದೆ. ಯೇಸು ಸ್ವಾಮಿ ಒಂದು ಮೂಲಕವಾಗಿ ಇಲ್ಲದೆ ಬೇರೆ ಯಾವ ಯಾವುದರಿಂದಲೂ ಕೂಡ ನಾವು ದೇವರ ರಾಜ್ಯಕ್ಕೆ ನಾವು ಪ್ರವೇಶಿಸಲಿಕ್ಕಾಗುವುದಿಲ್ಲ. ಯೇಸು ಸ್ವಾಮಿ ಒಬ್ಬರೇ ನಮಗೆ ಸತ್ಯವು ಜೀವವು ಮಾರ್ಗವಾಗಿದ್ದರೆ ಅವರ ಮೂಲಕವಾಗಿ ನಾವು ಪರಲೋಕ ರಾಜ್ಯವನ್ನು ಪ್ರವೇಶಿಸ್ತಕ್ಕದ್ದು. ಅದರಿಂದ ಆ ಆ ಒಂದು ದೇವರನ್ನು ನಾವು ನಂಬಿಕೊಳ್ಳದೆ ಇದ್ದರೆ ನಾವು ನಮಗೆ ಯಾವತ್ತೂ ನಿತ್ಯ ಜೀವ ಇರುವುದಿಲ್ಲ, ಮತ್ತು ನಮಗೆ ಜೀವವನ್ನು ಕಾಣಲಿಕ್ಕೆ ಆಗುವುದಿಲ್ಲ. ಅವರ ಮೇಲೆ ದೇವರ ಕೋಪವು ಮತ್ತು ನೆಲೆಗೊಂಡಿರುವುದೆಂದು. ಸೊ ನಂಬ್ಕೊಳ್ಳದೆ ಇರೋರಿಗೆ, ಯೇಸು ಸ್ವಾಮಿಯನ್ನು ಹಿಂಬಾಲಿಸದೇ ಇರೋರಿಗೆ ಯೇಸು ಅವರ ಮೇಲೆ ದೇವರ ಕೋಪವು ನೆಲೆಗೊಂಡಿರ್ತದೆ ಪ್ರೇರೆ. ನಾವು ದೇವರ ಕೋಪಕ್ಕೆ ಒಳಗಾಗುವುದು ಬೇಡ. ನಾವು ಯೇಸು ಸ್ವಾಮಿನ ನಂಬ್ಕೊಳ್ಳೋಣ. ಏಕೆಂದರೆ ನಾವು ನೋಡ್ತೇವೆ, ಅಪೊಸ್ತಲರಿಗೆ ಬರೆದ ಪತ್ರಿಕೆ ನಾಲ್ಕನೇ ಅಧ್ಯಾಯ ಹನ್ನೆರಡನೇ ವಚನದಲ್ಲಿ ಹೇಳ್ತದೆ, ಬರಬೇಕಾದ ರಕ್ಷಣೆಯು ಇನ್ಯಾರಲ್ಲಿ ಸಿಕ್ಕುವುದಿಲ್ಲ, ಆ ಹೆಸರಿನಿಂದಲೇ ಹೊರತು ಆಕಾಶದ ಕೆಳಗೆ ಮನುಷ್ಯರೊಳಗೆ ಕೊಡಲ್ಪಟ್ಟಿರುವ ಬೇರೆ ಯಾವ ಹೆಸರಿನಿಂದಲೂ ನಮಗೆ ರಕ್ಷಣೆ ಆಗುವುದಿಲ್ಲ ಎಂದು ಹೇಳಿದನು. ನೋಡ್ರಿ ಪ್ರೇರೆ, ನಮಗೆ ಬರಬೇಕಾದ ರಕ್ಷಣೆ ಯೇಸು ಸ್ವಾಮಿಯಿಂದ ಮಾತ್ರನೇ, ಬೇರೆ ಯಾವ ಹೆಸರಿಂದಲೂ ಈ ಭೂಲೋಕದಲ್ಲಿ ಕೊಡಲ್ಪಟ್ಟರೆ ಯಾವ ಮನುಷ್ಯರಿಂದಲೂ ಕೂಡ ನಮಗೆ ರಕ್ಷಣೆ ಸಿಗುವಂಥದ್ದಿಲ್ಲ. ಯಾವ ಹೆಸರಿನಿಂದಲೂ ಕೂಡ ಆ ಒಂದೇ ಒಂದು ಹೆಸರು ಯೇಸು ಕ್ರಿಸ್ತನೆಂಬ ಹೆಸರಿನಿಂದಲೇ ಮಾತ್ರನೇ ನಮಗೆ ರಕ್ಷಣೆ ಸಿಗುವಂಥದ್ದು. ಅದರಿಂದ ಯೇಸು ಸ್ವಾಮಿ ನಂಬಿಕೊಂಡು ಆತನಲ್ಲಿ ಜೀವಿಸುವವ್ರನ್ನ ಯೇಸು ಸ್ವಾಮಿ ಕಾಪಾಡ್ತಾರೆ. ಅವ್ರಿಗೆ ನಿತ್ಯ ಜೀವ ದೇವರು ಕೊಡುವನಾಗಿದ್ದಾನೆ. ಆತನಲ್ಲಿ ಇಲ್ಲದೆ ಇರೋರಿಗೆ ಜೀವ ಕಾಣಲಿಕ್ಕೆ ದೇವರು ಕೊಡೋದೇ ಇಲ್ಲ. ಅವ್ರ ಮೇಲೆ ದೇವ್ರ ಕೋಪ ಯಾವಾಗಲೂ ನೆಲೆಗೊಂಡಿರ್ತದೆ. ಅದರಿಂದ ನಾವು ಯಾವಾಗಲೂ ಯೇಸು ಸ್ವಾಮಿ ಹಿಂಬಾಲಿಸುತ್ತಾ ಯೇಸು ಸ್ವಾಮಿ ನಂಬಿಕೊಂಡು ಯೇಸು ಸ್ವಾಮಿಯಲ್ಲಿ ನಾವು ಜೀವಿಸುವಣ. ಖಂಡಿತ ದೇವರು ನಮ್ಮನ್ನು ರಕ್ಷಿಸುವನಾಗಿದ್ದಾನೆ. ಆತನು ಹೇಳ್ತಾನೆ, ನೀವು ನನ್ನಲ್ಲಿಯೂ ನನ್ನ ವಾಕ್ಯಗಳು ನಿನ್ನಲ್ಲಿ ನೆಲೆಗೊಂಡಿದ್ರೆ ನೀವೇನು ಬೇಕಾದರೂ ಬೇಡ್ಕೊಳ್ರಿ ಅಂತ. ನೋಡ್ರಿ, ನಾವು ಯೇಸು ಸ್ವಾಮಿ ಬಂದು ದೇವರಲ್ಲಿ ಒಳಗೊಂಡಿದ್ದಾರೆ, ನಾವು ಯೇಸು ಸ್ವಾಮಿಯಲ್ಲಿ ನಾವು ಒಳಗೊಂಡು ಒಳಗೊಂಡಿರಬೇಕು. ಯೇಸು ಸ್ವಾಮಿ ತಂದೆಯ ಚಿತ್ತನ್ನು ಮಾಡಲಿಕ್ಕೆ ಲೋಕಕ್ಕೆ ಬಂದರು, ನಾವು ಕೂಡ ಯೇಸು ಸ್ವಾಮಿಯಲ್ಲಿ ಆತನ ಚಿತ್ತವನ್ನು ಮಾಡಲಿಕ್ಕೆ ನಾವು ಪ್ರಯತ್ನ ಪಡಬೇಕು. ಆತನ ಚಿತ್ತ ಏನಂತ ತಿಳ್ಕೊಂಡು ಆತನಿಗಾಗಿ ನಾವು ಜೀವಿಸಬೇಕು. ಯೇಸು ಸ್ವಾಮಿ ತಂದೆಯ ಚಿತ್ತವನ್ನು ಯಾವ ರೀತಿ ಒಂದು ಪ್ರಾಮಾಣಿಕತೆಯಿಂದ ನಡೆಸಿದ್ರು, ಯಾವುದಕ್ಕೂ ಹಿಂಜರಿಯದೆ, ಎಷ್ಟೇ ಒಂದು ಶಿಲುಬೆಯಲ್ಲಿ ಶ್ರಮಗಳು ಕಷ್ಟಗಳು ಏಸ್ ಆ ಸಮಯದಲ್ಲಿ ದೇವರು ಕೈ ಬಿಟ್ಟಾಗೂ ಕೂಡ ಆತನಿಗೆ ಮನುಷ್ಯರ ಹಾಗೆ ನೋವು, ಕಷ್ಟ, ಕಣ್ಣೀರು ಎಲ್ಲ ಇತ್ತು. ಆದರೂ ದೇವರ ಚಿತ್ತವನ್ನು ನೆರವೇರಿಸಬೇಕೆಂದು ಆತನೆಲ್ಲವನ್ನು ಸಹಿಸಿಕೊಂಡನು ಪ್ರೇರೆ. ನಾವು ಕೂಡ ನಾವು ಯೇಸು ಸ್ವಾಮಿಯಲ್ಲಿ ಒಳಗಾಗುತ್ತಾ ಮತ್ತು ಆತನ ಚಿತ್ತವನ್ನು ನೆರವ ನೆರವೇರಿಸುವರಾಗಿರಬೇಕು. ಆತನ ಒಡಂಬಡಿಕೆಯಲ್ಲಿ ನಾವು ಒಂದಾಗಬೇಕು. ಹೇಗೆ ತಂದೆಯಲ್ಲಿ ಯೇಸು ಸ್ವಾಮಿ ಒಂದಾಗಿರ್ತಾರೋ ಅದೇ ರೀತಿಯಲ್ಲಿ ನಾವು ನಾವು ದೇವರ ಮಕ್ಕಳು ಆತನಲ್ಲಿ ಒಳಗೊಂಡಿರಬೇಕು ಪ್ರೇರೆ. ಖಂಡಿತ ದೇವರು ನಮಗೆ ನಿತ್ಯ ರಾಜ್ಯವನ್ನು ಕೊಡುವನಾಗಿದ್ದಾನೆ. ಇಲ್ಲಾಂದರೆ ಆ ನಿತ್ಯ ರಾಜ್ಯವನ್ನು ಕಾಣಲಿಕ್ಕೆ ಆಗುವುದಿಲ್ಲ. ಯಾರು ಯೇಸು ಸ್ವಾಮಿನ ಒಳಗೊಂಡಿಲ್ವೋ, ಯೇಸು ಸ್ವಾಮಿಯಲ್ಲಿ ಜೀವಿಸುತ್ತಾ ಆತನ ಹಿಂಬಾಲಿಸದೇ ಇರೋದು ಇದ್ದಾರೋ, ಆತನನ್ನು ಸ್ವೀಕರಿಸದೇ ಇದ್ದಾರೋ ಅವರಿಗೆ ಅವರ ಮೇಲೆ ದೇವರ ಕೋಪ ಇದ್ದು ಅವ್ರನ್ನ ಏನು ಮಾಡ್ತಾನೆ ದೇವರು ನರಕಕ್ಕೆ ತಳ್ಳುವನಾಗಿದ್ದಾನೆ ಪ್ರೇರೆ. ಅಂಥದಕ್ಕೆ ನಾವು ಅವಕಾಶ ಕೊಡೋದು ಬೇಡ. ದೇವರು ಈ ವಾಕ್ಯದ ಪ್ರಕಾರ ನಮ್ಮನ್ನು ಇನ್ನಷ್ಟೊಂದು ಬಲಪಡಿಸಲಿ. ದೇವರ ಒಂದು ವಿಷಯದಲ್ಲಿ ಯೇಸು ಸ್ವಾಮಿನ ನಾವು ಅಲ್ಲಗಳೆಯದೆ ಯೇಸು ಸ್ವಾಮಿ ನಂಬಿಕೊಂಡು ಆತನಲ್ಲಿ ನಾವು ಜೀವಿಸುವಾಗ ಖಂಡಿತ ದೇವರು ನಮ್ಮನ್ನು ಆಶೀರ್ವದಿಸುವನಾಗಿದ್ದಾನೆ. ದೇವರು ನಮಗೆ ಆ ನಿತ್ಯ ಜೀವ ಎಂಬ ಜಯಮಾಲೆಯನ್ನು ದೇವರು ನಮ್ಗೆ ಕೊಡಲಿಕ್ಕಿದ್ದಾನೆ ಪ್ರಿಯರೇ. ದೇವ್ರಿಗೆ ಸ್ತೋತ್ರ. ಒಂದು ಚಿಕ್ಕ ಪ್ರಾರ್ಥನೆ ಮಾಡ್ಕೊಳ್ಳೋಣ. ಪ್ರೀತಿ ಸ್ವರೂಪನಾದ ದೇವರೇ, ನಿಮಗೆ ಸ್ತೋತ್ರ, ಸ್ತೋತ್ರ, ಅಲ್ಲೆಲೂಯಾ. ಏಸಪ್ಪ ದೇವರೇ, ನಿನ್ನನ್ನು ನಂಬುವವರಿಗೆ ಸ್ವಾಮಿ, ನಿನ್ನಲ್ಲಿ ಒಳಗೊಂಡು ನಿನ್ನಲ್ಲಿ ಜೀವಿಸುವವರಿಗೆ ಸ್ವಾಮಿ ನೀನು ನಿತ್ಯ ಜೀವ ಕೊಡಲಿಕ್ಕಿದೆಯಪ್ಪ.
ದೇವರೇ, ನಿನ್ನಲ್ಲಿ ಒಳಗಾಗದವರಿಗೆ ಸ್ವಾಮಿ ನಿನ್ನ ಜೀವವನ್ನು ಕಾಣಲಿಕ್ಕೆ ಬಿಡಲಿದ್ದಿಲ್ಲ ಅಪ್ಪ. ಅವರ ಮೇಲೆ ಅಪ್ಪ ನಿನ್ನ ಕೋಪವು ಒಳಗೊಂಡಿರ್ತದೆ ಸ್ವಾಮಿ. ನಿನ್ನ ಕೋಪಕ್ಕೆ ನಾವು ಒಳಗಾಗಿರಬಾರ್ದಪ್ಪ ದೇವ. ನಿನ್ನನ್ನು ನಂಬಿಕೊಂಡಿದ್ರ ಮೂಲಕನೇ ಸ್ವಾಮಿ ಅಪ್ಪ, ನಿನ್ನ ಹೆಸರಿನಿಂದಲೇ ಮೂಲಕನೇ ಸ್ವಾಮಿ ನಮಗೆ ಲೋ ಲೋಕದಕ್ಕೆ ರಕ್ಷಣೆ, ನಮಗೆ ರಕ್ಷಣೆ ಸಿಕ್ಕಿದೆ ಸ್ವಾಮಿ. ಅದಕ್ಕಾಗಿ ಸ್ತೋತ್ರ ಸ್ತೋತ್ರ. ನಿನ್ನ ಹೆಸರನ್ನ ಹೇಳ್ಕೊಳ್ಳೋರಿಗೆಲ್ಲರಿಗೂ ರಕ್ಷಣೆ ಆಗೋದಂತ ಹೇಳಿದೆ ಸ್ವಾಮಿ. ಅಪ್ಪ ತಂದೆ, ನಿನ್ನಲ್ಲಿ ಜೀವಿಸುವವರನ್ನೇ ನೀನು ಯಾವತ್ತೂ ಕೈ ಬಿಡುವುದಿಲ್ಲ. ನಿನ್ನ ರೀತಿಯ ರಾಜ್ಯಕ್ಕೆ ನಡೆಸುವುದಕ್ಕಾಗಿ ನಿನಗೆ ಸ್ತೋತ್ರ ಸ್ತೋತ್ರ ಅಪ್ಪ. ಇದನ್ನು ನೋಡುವನ ಆಶೀರ್ವದಿಸು. ಈ ಒಳ್ಳೆಯ ವಾಕ್ಯದೊಂದಿಗೆ ನೀನು ಮಾತನಾಡಿದ್ದಕ್ಕಾಗಿ ಸ್ತೋತ್ರ. ಯೇಸುವಿನ ಮುದ್ದಾದ ನಾಮದಲ್ಲಿ ಈ ಪ್ರಾರ್ಥನೆಯನ್ನು ಬೇಡಿದ್ದೇವೆ ತಂದೆ, ಆಮೇನ್. Thank you. ದೇವರು ನಿಮ್ಮನ್ನು ಆಶೀರ್ವಾದ ಮಾಡಲಿ.